ತಾಯಿ ಯಾರು ತುಂಬಾ ಒಟ್ಟೇಷಿತ ದಿನಾಕೆ ನಾನು ಕೊಡೋ ಅಜ್ಜಿ ಮನೇಲಿ ಏನು ಅಡ್ಗೆ ಮಾಡಿಲ್ಲ ಒಂದ್ ಎರಡ್ ನಿಮಿಷ ಐದು ಬರ್ತೀನಿ ಅಜ್ಜಿ ಅಡ್ಗೆ ಏನು ಮಾಡಿಲ್ಲಲ್ಲ ಹೊರಗಡೆ ಏನಾದರೂ ಏನಾದ್ರು ತಿಳ್ಕೊಳ್ಳಿ ದೇವ್ರೇನ್ ಚೆನ್ನಾಗಿತ್ತು ಮೊದಲನೇ ಯಾರಿಗೆನ ಕಾಯಿ ನೀವು ಅಜ್ಜಿ ಯಾರ್ ತಡಿತಾರೆ ನೋವು ಮಕ್ಕಳನ್ನ ಹೆತ್ತಿ ಒತ್ತಿ ಸಾಕಿ ದೊಡ್ಡವ್ರ ಮಾಡ್ತೀನಿ ಆದ್ರೆ ಹೆತ್ತ ತಾಯಿ ತಂದೆನ ಒಂದು ತನ್ನಕ್ಕೂ ನೋವು ಜೈದಿಕ್ ಬಿಡ್ತಾರಲ್ಲ ಆ ನೋವಿಗಿಂತ ಏನೋ ಯಾವ ತಾಯಿ